ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ಐರಾವತಂ ಮಹಾದೇವನ್, ಶಾಸನಶಾಸ್ತ್ರದ ಧೀಮಂತ, ಕನ್ನಡದ ಪ್ರಾಚೀನತೆಯ ಅನ್ವೇಷಕ. ಐರಾವತಂ ಮಹಾದೇವನ್ ಅವರು ಈ ಕೆಳಗಿನಂತೆ ತಿಳಿಸಿದ್ದಾರೆ. ಇವರ ಕಾಲ 2 ಅಕ್ಟೋಬರ್ 1930 ರಿಂದ 29 ನವೆಂಬರ್ 2018. ಇವರು ಭಾರತದ ಹೆಮ್ಮೆಯ ಶಾಸನಶಾಸ್ತ್ರಜ್ಞ ಮತ್ತು ದಕ್ಷ ನಾಗರಿಕ ಸೇವಾ ಅಧಿಕಾರಿಯಾಗಿದ್ದರು. ಅವರ ಮೂಲ ಊರು ತಮಿಳುನಾಡಿನ ತಿರುವಿಡೈಮರುದೂರ್. ಅವರು ತಮ್ಮ ಜೀವನದ ಬಹುಪಾಲು ಸಮಯವನ್ನು ಭಾರತದ ಪ್ರಾಚೀನ ಲಿಪಿಗಳು ಮತ್ತು ಭಾಷೆಗಳ ಅಧ್ಯಯನಕ್ಕೆ, ವಿಶೇಷವಾಗಿ ದ್ರಾವಿಡ ಭಾಷೆಗಳ ಇತಿಹಾಸ ಮತ್ತು ಸಿಂಧೂ ಕಣಿವೆ ನಾಗರಿಕತೆಯ ಲಿಪಿಯ ರಹಸ್ಯಗಳನ್ನು ಭೇದಿಸಲು ಮುಡಿಪಾಗಿಟ್ಟರು. ಅವರ ಆಳವಾದ ಸಂಶೋಧನೆ ಮತ್ತು ವಿಶ್ಲೇಷಣಾತ್ಮಕ ವಿಧಾನದಿಂದ, ಅವರು ದ್ರಾವಿಡ ಭಾಷೆಗಳ ಬೇರುಗಳು ಮತ್ತು ಅವುಗಳ ವಿಕಸನದ ಬಗ್ಗೆ ಅಸಂಖ್ಯಾತ ಹೊಸ ಒಳನೋಟಗಳನ್ನು ನೀಡಿದರು. ಅವರ ಈ ಮಹತ್ವದ ಕಾರ್ಯಕ್ಕಾಗಿ ಭಾರತ ಸರ್ಕಾರವು 2009 ರ ವರ್ಷದಲ್ಲಿ ಅವರಿಗೆ ಪ್ರತಿಷ್ಠಿತ ಪದ್ಮಶ್ರೀ ಪ್ರಶಸ್ತಿಯನ್ನು ನೀಡಿ ಗೌರವಿಸಿತು. ಮಹಾದೇವನ್ ಅವರ ಸಂಶೋಧನೆಗಳು ಕೇವಲ ತಮಿಳು ಭಾಷೆಗೆ ಮಾತ್ರ ಸೀಮಿತವಾಗಿರಲಿಲ್ಲ. ಬದಲಿಗೆ, ಅವರು ಕನ್ನಡ ಸೇರಿದಂತೆ ಇತರ ದ್ರಾವಿಡ ಭಾಷೆಗಳ ಪ್ರಾಚೀನತೆ ಮತ್ತು ಅವುಗಳ ಪರಸ್ಪರ ಸಂಬಂಧಗಳ ಬಗ್ಗೆಯೂ ಮಹತ್ವದ ಮಾಹಿತಿಗಳನ್ನು ನೀಡಿದ್ದಾರೆ. ಅವರ ಅಭಿಪ್ರಾಯಗಳನ್ನು ಈ ಕೆಳಗೆ ವಿವರಿಸಲಾಗಿದೆ. ಕನ್ನಡದ ಬೇರುಗಳು ಲಿಖಿತ ದಾಖಲೆಗಳಿಗಿಂತಲೂ ಹಳೆಯದು. ಮಹಾದೇವನ್ ಅವರ ಅತ್ಯಂತ ಮಹತ್ವದ ಕೊಡುಗೆಗಳಲ್ಲಿ ಒಂದು, ಕನ್ನಡ ಭಾಷೆಯು ಕ್ರಿಸ್ತಪೂರ್ವ ಮೂರನೆಯ ಶತಮಾನಕ್ಕೂ ಮುನ್ನವೇ ಮೌಖಿಕ ಪರಂಪರೆಯ ಭಾಷೆಯಾಗಿ ರೂಪುಗೊಂಡಿತ್ತು ಎಂಬುದನ್ನು ಸಾಬೀತುಪಡಿಸಿದ್ದು. ಹಲ್ಮಿಡಿ ಶಾಸನವು ಕ್ರಿಸ್ತಶಕ 450 ರ ಸುಮಾರಿಗೆ ಲಭ್ಯವಿರುವ ಮೊದಲ ಪೂರ್ಣ ಕನ್ನಡ ಶಾಸನವಾದರೂ, ಅದಕ್ಕೂ ಬಹಳ ಹಿಂದೆಯೇ ಕನ್ನಡವು ಜನರ ಬಾಯಲ್ಲಿ ಜೀವಂತ ಭಾಷೆಯಾಗಿ ಬಳಕೆಯಲ್ಲಿತ್ತು. ಇದರರ್ಥ ಕನ್ನಡದ ಇತಿಹಾಸವು ಅದರ ಲಿಖಿತ ದಾಖಲೆಗಳಿಗಿಂತಲೂ ಹಲವು ಶತಮಾನಗಳಷ್ಟು ಹಳೆಯದು. ಪ್ರಾಕೃತ ಮತ್ತು ತಮಿಳು ಶಾಸನಗಳಲ್ಲಿ ಕನ್ನಡದ ಅಸ್ತಿತ್ವ. ಪ್ರಾಕೃತ ಶಾಸನಗಳಲ್ಲಿ ಕನ್ನಡದ ಪದಗಳು. ಐರಾವತಂ ಮಹಾದೇವನ್ ಅವರು ಆರಂಭಿಕ ಪ್ರಾಕೃತ ಶಾಸನಗಳಲ್ಲಿ, ವಿಶೇಷವಾಗಿ ಕಲ್ಲು ಮತ್ತು ತಾಮ್ರದ ಶಾಸನಗಳಲ್ಲಿ, ಬೃಹತ್ ಸಂಖ್ಯೆಯ ಕನ್ನಡದ ವೈಯಕ್ತಿಕ ಹೆಸರುಗಳು ಮತ್ತು ಸ್ಥಳ ಹೆಸರುಗಳು ಕಂಡುಬರುತ್ತವೆ ಎಂಬುದನ್ನು ಒತ್ತಿ ಹೇಳಿದ್ದಾರೆ. ಇದು ಆ ಕಾಲದಲ್ಲಿ ಈಗಿನ ಕರ್ನಾಟಕ ಪ್ರದೇಶದಲ್ಲಿ ಕನ್ನಡವೇ ಮುಖ್ಯ ಆಡುಭಾಷೆಯಾಗಿತ್ತು ಎಂಬುದಕ್ಕೆ ಬಲವಾದ ಪುರಾವೆಯಾಗಿದೆ. ಈ ಪದಗಳು ಕೇವಲ ಸಾಂದರ್ಭಿಕವಲ್ಲ, ಬದಲಿಗೆ ಕನ್ನಡದ ಆಳವಾದ ಬೇರುಗಳನ್ನು ತೋರಿಸುತ್ತವೆ. ತಮಿಳು ಶಾಸನಗಳಲ್ಲಿ ಕನ್ನಡದ ಪ್ರಭಾವ. ಕ್ರಿಸ್ತಪೂರ್ವ ಮೂರನೆಯ ಶತಮಾನದಿಂದ ಕ್ರಿಸ್ತಪೂರ್ವ ಒಂದನೆಯ ಶತಮಾನದ ನಡುವಿನ ಕೆಲವು ತಮಿಳು ಶಾಸನಗಳಲ್ಲಿ ಕನ್ನಡದ ಪ್ರಭಾವವನ್ನು ತೋರಿಸುವ ಪದಗಳನ್ನು ಮಹಾದೇವನ್ ಗುರುತಿಸಿದ್ದಾರೆ. ಉದಾಹರಣೆಗೆ, ನಾಳಿಯೂರ, ಕವುಡಿ, ಪೋಸಿಲ್, ಎರುಮಿ ಮತ್ತು ತಾಯಿಯರ್ ನಂತಹ ಪದಗಳು ಕನ್ನಡ ಮೂಲದವು ಎಂದು ಅವರು ವಾದಿಸಿದ್ದಾರೆ. ಈ ಪದಗಳಿಗೆ ತಮಿಳಿನಲ್ಲಿ ಸಮಾನಾರ್ಥಕ ಪದಗಳು ಲಭ್ಯವಿಲ್ಲದಿರುವುದು, ಅವು ಕನ್ನಡದಿಂದ ಬಂದಿರಬಹುದು ಎಂಬ ಅವರ ವಾದಕ್ಕೆ ಪುಷ್ಟಿ ನೀಡುತ್ತದೆ.
ಇದು ಕನ್ನಡದ ಪ್ರಭಾವವು ನೆರೆಯ ಭಾಷೆಗಳ ಮೇಲೂ ಇತ್ತು ಎಂಬುದನ್ನು ಸೂಚಿಸುತ್ತದೆ. ವ್ಯಾಕರಣದ ವಿಶಿಷ್ಟತೆಗಳು. ಈ ಪ್ರಾಚೀನ ಶಾಸನಗಳಲ್ಲಿ ಕಂಡುಬರುವ ಕೆಲವು ವ್ಯಾಕರಣದ ವೈಶಿಷ್ಟ್ಯಗಳು ತಮಿಳು ಭಾಷೆಗಿಂತಲೂ ಕನ್ನಡಕ್ಕೆ ವಿಶಿಷ್ಟವಾಗಿವೆ ಎಂದು ಮಹಾದೇವನ್ ಅಭಿಪ್ರಾಯಪಟ್ಟಿದ್ದಾರೆ. ಇದು ಕನ್ನಡದ ಸ್ವಾಯತ್ತ ಅಸ್ತಿತ್ವ ಮತ್ತು ಅದರ ವಿಶಿಷ್ಟ ವ್ಯಾಕರಣ ಸ್ವರೂಪವನ್ನು ಮತ್ತಷ್ಟು ಬಲಪಡಿಸುತ್ತದೆ. ದ್ರಾವಿಡ ಭಾಷೆಗಳ ಮಹತ್ವದಲ್ಲಿ ಕನ್ನಡದ ಪಾತ್ರ. ಮಹಾದೇವನ್ ಅವರು ದ್ರಾವಿಡ ಮತ್ತು ಹರಪ್ಪಾ ಸಂಸ್ಕೃತಿಗಳ ನಡುವಿನ ಸಂಬಂಧದ ಬಗ್ಗೆಯೂ ಪ್ರಮುಖ ಕಲ್ಪನೆಗಳನ್ನು ಮಂಡಿಸಿದ್ದಾರೆ. ಇದು ಕೇವಲ ಕನ್ನಡವಷ್ಟೇ ಅಲ್ಲದೆ, ಇಡೀ ದ್ರಾವಿಡ ಭಾಷಾ ಕುಟುಂಬದ ಮೂಲ ಮತ್ತು ಐತಿಹಾಸಿಕ ವಿಕಾಸವನ್ನು ಅರ್ಥಮಾಡಿಕೊಳ್ಳಲು ನೆರವಾಗುತ್ತದೆ. ಕನ್ನಡವು ಈ ದೊಡ್ಡ ದ್ರಾವಿಡ ಭಾಷಾ ಕುಟುಂಬದ ಒಂದು ಪ್ರಮುಖ ಮತ್ತು ಪ್ರಾಚೀನ ಸದಸ್ಯ ಭಾಷೆಯಾಗಿದೆ ಎಂಬುದನ್ನು ಅವರ ಕೆಲಸಗಳು ದೃಢಪಡಿಸಿವೆ. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಐರಾವತಂ ಮಹಾದೇವನ್ ಅವರ ಸಂಶೋಧನೆಗಳು ಕನ್ನಡ ಭಾಷೆಯು ಲಿಖಿತ ದಾಖಲೆಗಳಿಗೂ ಮುನ್ನವೇ ಶತಮಾನಗಳ ಕಾಲ ಜನರ ಬಾಯಲ್ಲಿ ಜೀವಂತವಾಗಿದ್ದ, ನೆರೆಯ ಭಾಷೆಗಳ ಮೇಲೆ ಪ್ರಭಾವ ಬೀರಿದ ಮತ್ತು ತನ್ನದೇ ಆದ ವಿಶಿಷ್ಟ ವ್ಯಾಕರಣವನ್ನು ಹೊಂದಿದ್ದ ಅತ್ಯಂತ ಪ್ರಾಚೀನ ಹಾಗೂ ಗಾರಿಕೆ ಹೊಂದಿದ ಭಾಷೆ ಎಂಬುದನ್ನು ತೋರಿಸುತ್ತದೆ. ಅವರ ಕೆಲಸಗಳು ಕನ್ನಡದ ಐತಿಹಾಸಿಕ ಮತ್ತು ಭಾಷಿಕ ಪ್ರಾಮುಖ್ಯತೆಯನ್ನು ಎತ್ತಿ ಹಿಡಿದಿವೆ. ಧನ್ಯವಾದಗಳು.